Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಇಪ್ಪತ್ತಾರನೆಯ ವಚನದಲ್ಲಿ, ಏಕೆಂದರೆ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವಲ್ಲ, ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡಿರಿ. ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ, ಸೈತಾನನಿಗೆ ಅವಕಾಶ ಕೊಡಬೇಡಿರಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇಲ್ಲಿ ಕೇಳಿರಿ, ನೀವು ಕೋಪ ಮಾಡಿಕೊಳ್ಳುವುದರಿಂದ ಪಾಪಕ್ಕೆ ಗುರಿಯಾಗುತ್ತಿದ್ದೀರಿ. ಆ ಕೋಪವು ನಿಮ್ಮ ಕುಟುಂಬವನ್ನು ಎರಡು ಭಾಗವನ್ನಾಗಿ ಮಾಡಿ ನೀವು ಎಂದೂ ಕಾಣದಂತ ನೋವು, ಸಂಕಟ, ದುಃಖ, ವೇದನೆಗಳನ್ನು ತಂದೊಡ್ಡುತ್ತದೆ. ಪ್ರಿಯ ದೇವಜನರೇ, ಜಾಗ್ರತೆ. ಏಕೆಂದರೆ ಸೈತಾನನು ನಿಮ್ಮ ಕುಟುಂಬದಲ್ಲಿ ಯಾವ ರೀತಿ ನುಗ್ಗಬೇಕೆಂಬುದೇ ಅವನ ಆಲೋಚನೆಯಾಗಿರುತ್ತದೆ. ಹೌದು ಪ್ರಿಯ ದೇವಜನರೇ, ನೀವು ತಿಳುಕೊಳ್ಳಿರಿ, ನಿಮ್ಮ ತಂದೆ ತಾಯಿಯೊಂದಿಗೇ ಆಗಲಿ, ನಿಮ್ಮ ಅಣ್ಣ ತಮ್ಮಂದಿರೊಂದಿಗೇ ಆಗಲಿ, ನಿಮ್ಮ ಅಕ್ಕ ತಂಗಿಯರೊಂದಿಗೇ ಆಗಲಿ, ನಿಮ್ಮ ಹೆಂಡತಿ ಮಕ್ಕಳೊಂದಿಗೇ ಆಗಲಿ, ನೀವು ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡಿರಿ. ಏಕೆಂದರೆ ನಾವು ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವಲ್ಲ. ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ. ಏಕೆಂದರೆ ದೇವರು ನಿಮ್ಮ ಸಂಗಡ ಇದ್ದಾನೆ. ಆತನು ನಿಮ್ಮನ್ನು ಯುಗ ಯುಗಾಂತರವರೆಗೆ ನಿರಂತರವೂ ನಿಮ್ಮನ್ನು ನಡೆಸುವವನಾಗಿದ್ದಾನೆ. ನೀವು ಯಾರೊಂದಿಗೆ ಕೋಪ ಮಾಡಿಕೊಳ್ಳದೆ ಎಲ್ಲರೊಂದಿಗೆ ಸಮಾಧಾನವಾಗಿರ್ರಿ. ಆಗ ನಿಮ್ಮ ಕುಟುಂಬದಲ್ಲಿ ಎಂದೂ ಕಾಣದಂತ ಸಂತೋಷವನ್ನು ಕಾಣುವಿರಿ. ಆಮೇನ್.
ಬಾಳು ಒಂದು ಸಂತೆ, ಸಂತೆ ತುಂಬ ಚಿಂತೆ. ಹಿಂದ್ಯಾರಿಲ್ಲ ತಂದೆ, ನಂಗ್ ಮುಂದ್ಯಾರಿಲ್ಲ ತಂದೆ. ನಂಗಿದ್ದೋರೆಲ್ಲ ದೂರಾದರು, ನನ್ನಂದೋರೆಲ್ಲ ಬಿಟ್ಟೋದರು. ನಂಗಿದ್ದೋರೆಲ್ಲ ದೂರಾದರು, ನನ್ನಂದೋರೆಲ್ಲ ಬಿಟ್ಟೋದರು. ಬಾಳು ಒಂದು ಸಂತೆ, ಸಂತೆ ತುಂಬ ಚಿಂತೆ. ಹಿಂದ್ಯಾರಿಲ್ಲ ತಂದೆ, ನಂಗ್ ಮುಂದ್ಯಾರಿಲ್ಲ ತಂದೆ. ಇದ್ದಾಗ ಇರೋ ಜನ, ಇಲ್ಲದಾಗ ಜಾರೋ ಜನ, ನಕ್ಕಾಗ ನಗೋ ಜನ, ಅಳುವಾಗ ನೋಡೋ ಜನ. ಇದ್ದಾಗ ಇರೋ ಜನ, ಇಲ್ಲದಾಗ ಜಾರೋ ಜನ, ನಕ್ಕಾಗ ನಗೋ ಜನ, ಅಳುವಾಗ ನೋಡೋ ಜನ. ಸುಳ್ಳಿನ ಲೋಕದಲ್ಲಿ ಅಳಗುಕ್ತಿ ಅಣ್ಣಯ್ಯ.